Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರ ಅಂತ ತಿಳ್ಕೊತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಏನಪ್ಪ ಇದು, ಏನೋ ಮಾತಾಡ್ದಂತೆ ಸಡನ್ನಾಗಿ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಅದು ಎಲ್ಲಿ ಕೂತ್ಕೊಂಡು ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ನೀವೆಲ್ಲರೂ ನೋಡ್ತಾ ಇರ್ಬೋದು. ಹೌದು, ಸೊ ಈಗ ನೋಡಿ, ನಾನು ರೈಲ್ವೆ ಸ್ಟೇಷನಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೌದು, ಏನು ಎತ್ತ ಅಂತ ಯಾವ ವ್ಲಾಗಲ್ಲೂ ಏನು ವಿಷಯ ಹೇಳ್ದಂತೆ ಸಡನ್ನಾಗಿ ಇಲ್ಲಿಂದ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ ಅಂತ ನೋಡ್ತಾ ಇರ್ಬೋದು. ಹೌದು, ಸೊ ನಾವು ಫ್ಯಾಮಿಲಿ ಫುಲ್ ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ನೀವು ಆಲ್ರೆಡಿ ತಮ್ಮನೆಲ್ಲ ನೋಡಿರ್ತೀರ. ಸೊ ನನ್ನ ಇನ್ಸ್ಟಾಗ್ರಾಮಲ್ಲೆಲ್ಲ ನೀವು ಫಾಲೋ ಮಾಡಿದರೆ, ಸೊ ಫೇಸ್ಬುಕ್ ಇನ್ಸ್ಟಾದಲ್ಲಿ ಫಾಲೋ ಮಾಡಿದರೆ ನಿಮಗೆ ಗೊತ್ತಾಗಿರುತ್ತೆ. ಸೊ ಸ್ಟೋರೀಸ್ ಎಲ್ಲ ನೋಡಿ ಆಲ್ರೆಡಿ. ಸೊ ಫಾಲೋ ಮಾಡ್ತಿಲ್ಲ ಅಂದರೆ ಯಾರಾದರೂ ಪ್ಲೀಸ್ ಹೋಗಿ ನನ್ನ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಇದೆ, ಚೆಕ್ ಮಾಡಿ, ಈಗಲೇ ಫಾಲೋ ಮಾಡಿ. ಸೊ ನಾನು ಎಲ್ಲೇ ಹೋದರೂ ಏನೇ ಮಾಡಿದ್ರು ಆವಾಗಿನ ಅಪ್ಡೇಟ್ ಆವಾಗಲೇ ನಿಮಗೆ ಸಿಗುತ್ತೆ ಅಂತ ಹೇಳ್ತೀನಿ. ಸೊ ಇವಾಗ ನಾವು ಎಲ್ಲಿ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ತಿರುಪತಿಗೆ ಹೋಗ್ತಾ ಇದ್ದೀವಿ. ಸೊ ಆಲ್ರೆಡಿ ಇದು ಟೂ ಮಂತ್ಸ್ ಮುಂಚೆನೇ ಟ್ರೈನೆಲ್ಲ ಬುಕ್ ಆಗಿತ್ತು. ಸೊ ನಾನು ಯಾವುದೇ ವೀಡಿಯೋದಲ್ಲಿ ಹೇಳಿರಲಿಲ್ಲ ಅಷ್ಟೇ. ಸೊ ಹೇಳೋದಕ್ಕೆ ಅಷ್ಟು ಟೈಮು ಸಿಕ್ಕಿರಲಿಲ್ಲ. ಈಗ ನಾನೇ ಇರ್ರೆಗ್ಯುಲರ್ ಆಗಿಬಿಟ್ಟಿದ್ದೀನಿ ವ್ಲಾಗ್ನೆಲ್ಲ ಮಾಡೋದಕ್ಕೆ, ಅದಕ್ಕೋಸ್ಕರ. ಇದು ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ನಾವು ಹೋಗಿದ್ದು ಬಂದು ತಿರುಪತಿಗೆ ಜೂನ್ ತರ್ಟಿ ಅಂತ ಅನಿಸುತ್ತೆ. ಹೌದು, ಜೂನ್ ಮೂವತ್ತನೇ ತಾರೀಕು ನಾವು night I mean evening four thirty ಟ್ರೈನ್ಗೆ ಹೊರಡಬೇಕಿತ್ತು. But train one hour ಲೇಟಾಗಿ ಬಂತು, ಫೈವ್ ತರ್ಟಿಗೆ ಬಂತು. ಸೊ ಈಗ ಫೈವ್ ತರ್ಟಿ ಟ್ರೈನ್ ಬಂತು. ಸೊ ಅದಕ್ಕೆ ಹೊರಗಡೆ ಬಂದು ಕೂತಿದ್ವಿ. ಸೊ ಬುಕ್ ಆಗಿರೋದ್ರಿಂದ ಸೊ ನಾವು ಹೊರಗಡೆನೆ ಕೂತಿದ್ವಿ. ಫಸ್ಟ್ ಟೈಮ್ ನನ್ನ ಮಗಂದು ಟ್ರೈನ್ ಜರ್ನಿ ಅಂತ ಹೇಳ್ಬೋದು. ಸೊ ಇವಾಗ ನಾವು ಯಾರ್ಯಾರು ಹೋಗ್ತಾ ಇದೀವಿ ಅಂತ ನೋಡ್ತಾ ಇರ್ಬೋದು. ಸೊ ನಮ್ಮ ಆಂಟಿ ಫ್ಯಾಮಿಲಿ ಜೊತೆ ಹೋಗ್ತಾ ಇರೋದು. ಹೌದು, ಸೊ ಅವರೆಲ್ಲ ಬುಕ್ ಮಾಡಿದ್ರು. ಹಾಗೆಯೇ ಇನ್ನೊಂದೇನು ಹೇಳ್ಬೇಕಂತ ಹೇಳಿದ್ರೆ, ನಾನು ನನ್ನ ಹಸ್ಬೆಂಡ್ ಬರ್ತಾಯಿಲ್ಲ. ಸೊ ನಾನು ಮತ್ತು ಚಿರು ಅಷ್ಟೇ. ನಿಶು ಬೇಬಿನ ಅವ್ರ ಅಪ್ಪ ಅಪ್ಪನೇ ಅಲ್ಲೇ ನಮ್ಮ ಅತ್ತೆ ಇರ್ತಾರಲ್ಲ, ಸೊ ಎಲ್ಲ ನೋಡ್ಕೋತಾರೆ. ಸೊ ಅವನ್ನ ತುಂಬ ಮಿಸ್ ಮಾಡಿಕೊಂಡೆ, ಬಟ್ ಏನು ಮಾಡೋದಕ್ಕಾಗಲ್ಲ. ಸೊ ಇವಾಗ ಟ್ರೈನ್ ಬಂದು ಒಂದು ಫೈವ್ ಓ ಕ್ಲಾಕಿಗೆ ಏನೋ ರೀಚ್ ಆಗುತ್ತೆ ಅಂತ ನಾವು ಅಂದ್ಕೊಂಡ್ರೆ, ಸೊ ಬೇಗನೆ ರೀಚ್ ಆಗಿಬಿಟ್ರೆ, ರೀಚ್ ಆಗಿ ಆಲ್ರೆಡಿ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಆಗಿದೆ, ನಮ್ಗೆ ಗೊತ್ತೇ ಆಗಿಲ್ಲ. ಸಡನ್ನಾಗಿ ಎದ್ದು ಸಡನ್ನಾಗಿ ಟ್ರೈನಿಂದ ಆಚೆ ಬಂದ್ವಿ. ಸೊ ಅಲ್ಲಿಂದ ಬಂದು ಸೊ ತಿರುಪತಿ ದರ್ಶನಕ್ಕೆ ಟಿಕೆಟ್ ಎಲ್ಲ ತೊಗೊಂಡು, ಟಿಕೆಟ್ ತೊಗೋಬೇಕಲ್ವ, ಟೈಮಿಂಗ್ಸ್ ಎಷ್ಟೊತ್ತಿಗೆ ಆಗುತ್ತೆ ಏನೋ ಅಂತೆಲ್ಲ. ಸೊ ತುಂಬ ದೊಡ್ಡ ಸ್ಟೋರಿನೇ ಇದೆ. ಸೊ ಈ vlog part one part two ಬರುತ್ತೆ, ಮಿಸ್ ಮಾಡ್ದಂತೆಯೇ ನೋಡಿ ಅಂತ ಹೇಳ್ತೀನಿ. ಸೊ ತೊಗೊಂಡ್ವಿ. ಸೊ ಟಿಕೆಟ್ ಎಲ್ಲ ತೊಗೊಂಡು ಬಂದು ಇವಾಗ ಲಗೇಜ್ ಕೌಂಟರ್ ಹತ್ರ ಲಗೇಜ್ ಹಾಕ್ಬಿಟ್ಟು ಲಗೇಜ್ ಹಾಕೋದಕ್ಕೆ ಹೋಗಿದ್ದಾರೆ. ಸೊ ಲಗೇಜು ಕೂಡ ಹಾಕಾಯಿತು. ಲಗೇಜ್ ಹಾಕ್ಬಿಟ್ಟು ಇವಾಗ ನಾವು ಎರಡು ಎಲ್ಲೂ ಹೊರಡ್ತಾ ಇದೀವಿ ಅಂತ ಕಪಿಲ ತೀರ್ಥಕ್ಕೆ ಹೋಗ್ತಾ ಇದೀವಿ. ಸೊ ಅಲ್ಲಿಂದ ನೆಕ್ಸ್ಟ್ ಇವಾಗ ಅಲ್ಲೆಲ್ಲ ದರ್ಶನ ಮಾಡಿಕೊಂಡು ಮೆಟ್ಲು ಸ್ಟೆಪ್ಸ್ ಹತ್ತುತ್ತಾರೆ. ಸೊ ಮೆಟ್ಲು ಹತ್ತಕ್ಕೆ ಹೋಗ್ತಾರೆ ಎಲ್ಲರೂ ಕೂಡ. ಸೊ ನಾನು, ನಮ್ಮ ಅಜ್ಜಿ, ಹಾಗೆ ನಮ್ಮ ಅತ್ತಿಗೆ ಮತ್ತು ನಮ್ಮ ಅಂಕಲು, ಮ ಇಷ್ಟು ಜನ ಹೋಗಲ್ಲ. ನಮ್ಮ ಆದ್ಯ ಬೇಬಿ, ಚಿರು ಬೇಬಿ ಇನ್ನೆಲ್ಲರೂ ಮೆಟ್ಲು ಹತ್ಕೊಂಡು ಬರ್ತಾರೆ. ಸೊ ತುಂಬ ಜಾಸ್ತಿ ಮೆಟ್ಲಿದೆ ಅಲ್ವಾ, ನನ್ನ ಚಿರು ಕೂಡ ಇದ್ದಾನೆ ಅಲ್ವಾ, ಸೊ ರಿಸ್ಕ್ ತಗೊಳ್ಳೋದು ಬೇಡ ಅಂತ ಹೇಳ್ಬಿಟ್ಟು ಸೊ ಅವ್ರು ಹೋದ್ರು, ನಾವು ಹೋಗಲಿಲ್ಲ. ಸೊ ಇವಾಗ ಇಲ್ಲಿ ಹೋಗ್ತಾ ಇದ್ದೀವಿ. ಸೊ ಇಲ್ಲಿ ಬಂಡೆ ಹತ್ರ ನೀರು ಬರುತ್ತಂತಲ್ಲ, ಸೊ ಸ್ನಾನ ಮಾಡಿದ್ರೆ I mean ನೀರು ಅದು ಹಾಕೊಂಡ್ರೆ ಏನೋ ಒಳ್ಳೇದು ಅಂತ ಹೇಳ್ತಾರೆ. ಬಟ್ ಅದು ನೀರೇ ಬರ್ತಿರೋದು ತುಂಬ ಸಣ್ಣಗೆ ಬರ್ತಿತ್ತು. ಸೊ ಅಷ್ಟೊಂದೇನು ಮಳೆ ಇರಲಿಲ್ಲ ನೋಡಿ ಅವಾಗ. ಸೊ ನೀರೆಲ್ಲ ಏನು ಬರ್ತಿರ್ಲಿಲ್ಲ.
ಸೊ ಇವಾಗ ಫೈನಲಿ ಇಲ್ಲಿಗೆ ಬಂದಾಗ ಒಂದು six thirty six thirty seven ಅಷ್ಟರೊಳಗಡೆನೇ ಆಗಿತ್ತಂತ ಅನಿಸುತ್ತೆ. ಸರಿಯಾಗಿ ಟೈಮ್ ನೆನಪಿಲ್ಲ, ಯಾಕಂದರೆ ಆಲ್ರೆಡಿ ತುಂಬ ದಿನ ಆಯಿತು. ಜೂನ್ ಮೂವತ್ತು ಅಂದರೆ ನೀವು ಇಮ್ಯಾಜಿನ್ ಮಾಡ್ಬೋದು ನಾನು ಯಾವತ್ತು ವೀಡಿಯೋ ಹಾಕ್ತಾಯಿದ್ದೀನಿ ಅಂತ. ನಿಜವಾಗ್ಲೂ ನನಗೆ ವೀಡಿಯೋ ಹಾಕೋದಕ್ಕೆ ಟೈಮು ಇರ್ತಿರಲಿಲ್ಲ, ತುಂಬ ಲಾಂಗ್ ವೀಡಿಯೋ ಎಲ್ಲ ಇತ್ತು. ನಾನು ತುಂಬ ಡೀಟೇಲಿಂಗ್ ಕೊಟ್ಟು ನಾನು ಈ ವೀಡಿಯೋ ಮಾಡಬೇಕಾಗಿರೋದ್ರಿಂದ ನನಗೆ ಎಡಿಟ್ ಮಾಡೋದಕ್ಕೆ ಆಗ್ತಾ ಇರಲಿಲ್ಲ. ಸೊ ಇವಾಗ ಅಮ್ಮನ ಮನೇಲಿದ್ದೆ, ಸೊ ಫ್ರೀ ಆಗಿದ್ದೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಎಡಿಟ್ ಮಾಡ್ತಾ ಇದ್ದೀನಿ. ಸೊ ಅಪ್ಲೋಡ್ ಮಾಡೋಣ ಅಂತ ಹೇಳ್ಬಿಟ್ಟು ಸೊ ಇಲ್ಲೆಲ್ಲ ಟೆಂಪಲ್ ಒಳಗಡೆ ಹೋಗ್ತಾ ಇದ್ದೀನಿ. ಹಾಗೆ ಇನ್ನೊಂದೇನು ಹೇಳಬೇಕಪ್ಪ ಅಂತ ಹೇಳಿದ್ರೆ, ನಾನು ಇದೇ ಸೆಕೆಂಡ್ ಟೈಮ್ ತಿರುಪತಿ ಟೆಂಪಲ್ಗೆ ಬರ್ತಾ ಇರೋದು. ಇದೇ ಸೆಕೆಂಡ್ ಟೈಮ್ ಅಂದರೆ ನಿಜ ಫೀಲ್ ನಾನು ನಾನು ಹೇಳ್ಬೇಕಂದ್ರೆ ನಾನು ಫಸ್ಟ್ ಟೈಮ್ ಅಷ್ಟೇ ಬರ್ತಾ ಇರೋದು. ಸೆಕೆಂಡ್ ಟೈಮ್ ಅಂತ ಹೆಂಗೆ ಹೇಳ್ದೆ ಅಂತ ಅಂದ್ಕೊಂಡ್ರಾ? ಹೌದು, ಸೆಕೆಂಡ್ ಟೈಮ್ ಅಂದರೆ ನಮ್ಮ ಅಮ್ಮನಪ್ಪನ ಜೊತೆ ಒಂದು ಎರಡೂವರೆ ವರ್ಷ ಮೂರು ವರ್ಷ ಇದ್ದ ಪಾಪು ಇದ್ದ ಕರ್ಕೊಂಡು ಬಂದಿದ್ರಂತೆ. ಬಟ್ ನಂಗೆ ನಿಜವಾಗ್ಲೂ ನೆನಪಿಲ್ಲ ಅದೆಲ್ಲ ಬಂದಿದ್ದು. ಬಟ್ ನನಗೆ ಗೊತ್ತಿರೋಂಗೆ ಇದ್ದೇನೆ, ಅವಾಗೆಲ್ಲ ಎಲ್ಲಿ ನೆನಪಿರುತ್ತೆ ಹೇಳಿ. ಬಟ್ ನನಗಂತೂ ನಿಜವಾಗ್ಲೂ ತುಂಬ ಆಸೆ ಇತ್ತು ನಾನು ತಿರುಪತಿಗೆ ಹೋಗ್ಬೇಕು ಹೋಗ್ಬೇಕಂತ. ನನ್ನ ಹಸ್ಬೆಂಡ್ಗೂ ಹೇಳ್ತಾ ಇದ್ದೆ ಮದುವೆ ಆದಾಗಿಂದ ಹೋಗೇ ಆಗಿರಲಿಲ್ಲ. ಸೊ ಇದು ಅಷ್ಟೇ, ನಮ್ಮ ಆಂಟಿ ಅವ್ರ ಜೊತೆ ಎಲ್ಲ ಪ್ಲ್ಯಾನ್ ಮಾಡಿ ಆಲ್ಮೋಸ್ಟ್ ಒಂದು ಸೆವೆನ್ ಟು ಏಯ್ಟ್ ಇಯರ್ಸಿಂದ ತುಂಬ ಸಲ ಪ್ಲ್ಯಾನ್ ಫೇಲ್ಯೂರ್ ಆಗಿದೆ ಅಂತ ಹೇಳ್ಬೋದು. ನನ್ನ ಮದುವೆಗೂ ಮುಂಚೆ ನಾನು ಟೆಂತ್ ಇದ್ದಾಗಿಂದನೂ ಪ್ಲ್ಯಾನ್ ಫೇಲ್ಯೂರ್ ಆಗಿದ್ದೆ. ಟೆಂತಲ್ಲೇ ಹೊರಡಬೇಕಿತ್ತು ಹೇಳ್ಬೇಕಂದ್ರೆ ಆ ಸಮ್ಮರ್ ಹಾಲಿಡೇಸ್ ಟೈಮಲ್ಲಿ. ಅಲ್ಲಿಂದನೂ ಪ್ಲ್ಯಾನ್ ಫೇಲ್ಯೂರ್ ಆಗಿ ಬಂದು ಇವಾಗ ಕಾಲ ಕೂಡ ಬಂದಿದೆ ಅಂತ ಹೇಳ್ಬೋದು. ಹೌದು, ಏನಕ್ಕೆ ಅಂತ ಗೊತ್ತಿಲ್ಲ. ಈ ದೇವಸ್ಥಾನಕ್ಕೆ ಬರೋದಕ್ಕಂತೂ ತುಂಬ ವರ್ಷದಿಂದ ಪ್ಲ್ಯಾನ್ ಆಗಿ ಇವಾಗ ಬಂದಿದ್ದೀವಿ. ಹೌದು, ಏನೇ ಒಂದಕ್ಕೆ ಆಗಬೇಕಂದ್ರೂ ಅದು ಋಣ ಕೂಡ ಬರಬೇಕಲ್ವಾ. ಸೊ ಅದಕ್ಕೋಸ್ಕರ ಅದಕ್ಕೆ ಒಂದು ಪರ್ಫೆಕ್ಟಾಗಿರೋ ಒಂದು ರೀಲ್ ಕೂಡ ಸಿಕ್ತು, ಮಾಡಿ ಹಾಕಿದ್ದೀನಿ. ನೋಡ್ಬೋದು ನೀವು. ನನ್ನ ಇನ್ಸ್ಟಾಗ್ರಾಮಲ್ಲಿ ಫಾಲೋ ಮಾಡ್ತಿಲ್ಲ ಅಂದರೆ ಫಾಲೋ ಮಾಡಿ, ಡಿಸ್ಕ್ರಿಪ್ಷನಲ್ಲಿ ನನ್ನ ಲಿಂಕ್ ಇರುತ್ತೆ, ಚೆಕ್ ಮಾಡಿ, ಸಿಗುತ್ತೆ, ನಿಮಗೆ ಗೊತ್ತಾಗುತ್ತೆ. ಸೊ ಆ ಲೈನ್ಸು ನನ್ನ ಲೈಫಲ್ಲಿ ನಿಜವಾಗ್ಲೂ ತುಂಬ ಅರ್ಥಪೂರ್ಣವಾಗಿದೆ ಅಂತ ಹೇಳ್ಬೋದು. ಹೌದು, ನನಗದು ತುಂಬ ಇಷ್ಟ ಆಯಿತು, ನನಗೆ ಸೂಟ್ ಆಯಿತು ಅಂತ ನನಗೆ ಅನ್ನಿಸ್ತು. ಪರ್ಸ್ನಲಿ ನಾನು ಎಕ್ಸ್ಪೀರಿಯೆನ್ಸ್ ಮಾಡಿಬಿಟ್ಟಿದ್ದೀನಿ ನಿಜ. ಸೊ ಏನು ರೀಲ್ ಅದು ಅಂತ ನೋಡಬೇಕಂದ್ರೆ ನೀವು ಇವಾಗ ನನ್ನ ಇನ್ಸ್ಟಾಗ್ರಾಮ್ ಡಿಸ್ಕ್ ನನ್ನ ಡಿಸ್ಕ್ರಿಪ್ಷನ್ ಚೆಕ್ ಮಾಡಿ, ಇನ್ಸ್ಟಾಗ್ರಾಮ್ ಲಿಂಕ್ ಸಿಗುತ್ತೆ, ಹೋಗಿ ನೋಡ್ಬೋದು ನೀವು. ನಾನು ತಿರುಪತಿ ಒಂದು ರೀಲ್ ಹಾಕಿದ್ದೀನಿ, ಆರಾಮ್ಸೆ ಗೊತ್ತಾಗುತ್ತೆ ಅದು ಯಾವ ಲೈನ್ ಅಂತ ಹೇಳ್ಬಿಟ್ಟು. ನಿಜ ಅಂತ ಅನ್ಸಿದ್ರೆ ನೀವು ಕೂಡ ಕಮೆಂಟ್ ಮಾಡಿ ತಿಳಿಸಿ ಆ ಲೈನ್ ನಿಜ ಅನ್ಸಿದ್ರೆ. ಹಾಗೆ ಇಲ್ಲೆಲ್ಲ ತುಂಬ ರಿಸ್ಟ್ರಿಕ್ಷನ್ ಅಪ್ಪ, ಫೋನ್ ಅಂತೂ ಯೂಸ್ ಮಾಡೋಂಗೆ ಇಲ್ಲ. ನಾನು ಹೊರಗಡೆ ಬಂದೆ ಅಲ್ವಾ, ಇಲ್ಲಿ ಇಲ್ಲಿ ನೋ ಫೋಟೋಸ್ ವೀಡಿಯೋಸ್ ಅಂತ ಹಾಕಿದ್ದಾರೆ, ಸರಿಯಾಗಿ ನಾನು ನೋಡಿಲ್ಲ, ಹಂಗೆ ಇಟ್ಕೊಂಡು ಸುಮ್ಮನೆ ಬಂದ್ಬಿಟ್ಟೆ. ಅಲ್ಲಿ ಏನು ಫುಲ್ ರ್ಯಾಶ್ ಆಗಿ ಮಾತಾಡ್ತಾರೆ ಅವರು. ಅಲ್ಲಿಗೆ ಬಂದಿರೋ ಭಕ್ತಾದಿಗಳೇ, I mean ಆ ಸೈಡ್ ಅವರೇ. ಅಯ್ಯಪ್ಪ, ನಂಗಂತೂ ರೇಗೆ ಬಿಟ್ಟರೆ ಗೊತ್ತಾಗಲ್ವಮ್ಮ ಅಂತ ಅಲ್ಲ ಕ್ಯಾಮ್ರಾ ಆಫ್ ಮಾಡ್ಬಿಟ್ಟು ಆಚೆಗೆ ಬಂದುಬಿಟ್ಟೆ. ಸೊ ಇವಾಗ ನೋಡ್ತಾ ಇರ್ಬೋದು, ಈಗ ಸ್ಟೆಪ್ಸ್ ಹತ್ತಾಗ ಹೋಗ್ತಾರೆ ಅಂತ ಹೇಳಿದ್ನಲ್ಲ ನಾನು. ಸೊ ಇವರೆಲ್ಲ ಈಗ ಸ್ಟೆಪ್ಸ್ ಹತ್ತಕ್ಕೆ ಹೋಗೋದಕ್ಕೆ ಅಲ್ಲಿ ಆಟೋದ ಹತ್ರ ಡ್ರಾಪ್ ಹಾಕ್ಸ್ಕೊತಾ ಇದ್ದಾರೆ. ಸೊ ಇವರೆಲ್ಲ ನಾವು ಇವಾಗ ಕಲ್ಸ್ಕೊಡ್ತಾ ಇದ್ದೀವಿ. ನಾವೇನಿದ್ರು ಡೈರೆಕ್ಟ್ ಇವಾಗ ಬೆಟ್ಟದ ಮೇಲೆ ಹೋಗ್ತೀವಿ. ಸೊ ಅದಕ್ಕೆ ಇವ್ರನ್ನೆಲ್ಲ ಹಾಗೆ ವೀಡಿಯೋ ಮಾಡ್ಕೋತಾ ಇದೆ. ಇಷ್ಟು ಜನ ಇವಾಗ ಹೋಗ್ತಾ ಇದ್ದಾರೆ ನೋಡಿ, ಇವರೆಲ್ಲರೂ ಕೂಡ ಮೆಟ್ಲು ಹತ್ಕೊಂಡು ಬರ್ತಾರೆ. ಸೊ ಎಷ್ಟೊತ್ತಿಗೆ ಬರ್ತಾರೆ, ಇವ್ರ ಎಕ್ಸ್ಪೀರಿಯನ್ಸ್ ಹೇಗಿತ್ತು ಏನು ಎಲ್ಲ ನೋಡೋಣ. ಸೊ ನನಗೂ ಕ್ಯೂರಿಯಾಸಿಟಿ ಇದೆ ಏನಂತಾರೆ ಅಂತ ಹೇಳ್ಬಿಟ್ಟು. ಸೊ ನೋಡೋಣ ಏನಂತಾರೆ ಅಂತ ಹೇಳ್ಬಿಟ್ಟು. ಹಾಗೆ ಲಗೇಜೆಲ್ಲ ಏನಿಲ್ಲ, ಲಗೇಜ್ ಕೌಂಟರಲ್ಲಿ ಹಾಕ್ಬಿಟ್ಟಿದ್ದು. ಡೈ ಲಗೇಜ್ ಏನಿದ್ರು ಡೈರೆಕ್ಟ್ ಮೇಲೆ ಬರುತ್ತೆ. ಸೊ ನಾವೇನು ತೊಗೊಂಡೋಗ ಅಂದರೆ ಏನೋ ಎಮರ್ಜೆನ್ಸಿ ಅಂತ ಇರೋವಂಥದ್ದು ಒಂದು ವಾಟರ್ ಬಾಟಲ್ ಆಗಿರ್ಬೋದು, ನಮ್ಮ ಮ್ಯಾನ್ ನಮ್ಮದು ವ್ಯಾನಿಟಿ ಬ್ಯಾಗಲ್ಲಿ ಏನೋ ಒಂದು ಇರುತ್ತಲ್ವ ಪರ್ಸ್ನಲ್, ಆ ಥರದ್ದೆಲ್ಲ ಇಟ್ಕೊ ಇಟ್ಕೊಬೋದು ಅಷ್ಟೇ ಕೈಲಿ. ಇನ್ನೆಲ್ಲನೂ ಕೂಡ ಹಾಕಿಬಿಟ್ಟಿದ್ವಿ. ಹಾಗೆಯೇ ಬಂದ್ವಿ. ಇವಾಗ ನಮ್ಮ ಅಂಕಲು ಮತ್ತು ನಮ್ಮ ಅಜ್ಜಿ, ನಾನು, ನಮ್ಮ ಅತ್ತಿಗೆ ಅಂತ ಹೇಳಿದ್ನಲ್ಲ, ಸೊ ನಮ್ಮ ಇಬ್ಬರು ಚೊಟಾಗಳು. ಸೊ ಇವರೆಲ್ಲ, ಸೊ ನನ್ನ ಫೇಸ್ ಅಂತೂ ಪ್ಲೀಸ್ ಇಗ್ನೋರ್ ಮಾಡಿ.
ಹಾಗೆಯೇ ಎಲ್ಲೂ ಫ್ರೆಶ್ ಅಪ್ ಆಗಿಲ್ಲ, ಜಸ್ಟ್ ಹಾಗೆ ಸುಮ್ಮನೆ ಫೇಸ್ ವಾಶ್ ಮಾಡ್ಕೊಂಡಿರೋದಷ್ಟೇ. ಯಾಕಂದರೆ ಎಲ್ಲೂ ಟೈಮೇ ಸಿಕ್ಕಿಲ್ಲ ನಮಗೆ ಫ್ರೆಶ್ ಆಗೋದಕ್ಕೂ. ಟ್ರೈನ್ ಇಳಿದು ಅಲ್ಲಿ ಟಿಕೆಟ್ ಇಸ್ಕೊಂಡು ಇವಾಗ ಬಂದು ನಾವು ಲಗೇಜ್ ಕೌಂಟರಲ್ಲಿ ಲಗೇಜ್ ಹಾಕಿ ಇವಾಗ ಇಲ್ಲಿ ದೇವ್ ಒಂದು ದೇವ್ರ ದರ್ಶನ ಮಾಡ್ಕೊಂಡು ಇವಾಗ ನೋಡ್ತಾ ಇರ್ಬೋದು, ಕಾರ್ ಮಾಡ್ಕೊಂಡು ಇವಾಗ ಮೇಲ್ಗಡೆ ಹೋಗ್ತಾ ಇದ್ವಿ. ಸೊ I mean ಬೆಟ್ಟದ ಹತ್ರಕ್ಕೆ. ಸೊ ಕರೆಕ್ಟಾಗಿ ನಾವು ನಾಲ್ಕು ಜನ ಇದ್ವಿ ಅಲ್ವಾ, ಸೊ ಕಾರ್ ಕರೆಕ್ಟಾಗಿ ಆಯಿತು. ಸೊ ಹಾಗೆ ಇನ್ನೊಂದು ಏನಂದರೆ ನನ್ನ ಮಗ ನೋಡ್ರಿ ಆಲ್ರೆಡಿ ಆಟ ಸಾಮಾನು ತಗ್ಸ್ಕೊಂಡೇ ಬಿಟ್ಟ, ಏನೋ ಒಂದು ಬೇಕಂತ ಹೇಳ್ಬಿಟ್ಟು. ಸೊ ಹಾಗೆ ಇದನ್ನ ಇಟ್ಕೊಂಡಿದ್ದಾನೆ. ಇನ್ನೊಂದು ಏನು ನನಗೆ ನಿಜವಾಗ್ಲೂ ಇಷ್ಟ ಆಗಿದ್ದು, ನನ್ನ ಮನಸ್ಫೂರ್ತಿಯಾಗಿ ಖುಷಿ ಅನಿಸಿದಂದರೆ ಇಲ್ಲಿ ವ್ಯೂ ಕಾಣ್ತಿದೆ ನೋಡಿ. ನಿಜವಾಗ್ಲೂ ಬೆಟ್ಟದ ಮೇಲ್ಗಿಂತ ದೇವ್ರು ನೋಡಿ ಎಷ್ಟು ಖುಷಿ ಆಗುತ್ತೋ ಅದೇ ರೀತಿ ಇಲ್ಲಿ ಕೆಳಗಡೆ ನಿಂತ್ಕೊಂಡು ಅದು ವ್ಯೂ ನೋಡಬೇಕು. ನಿಜವಾಗ್ಲೂ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಏನೋ ಒಂಥರ ಕಳೆದೋಗ್ತೀವಿ ಸುತ್ತ ಎಲ್ಲ ನೋಡ್ತಾ ಇದ್ರೆ, ತುಂಬ ಚೆನ್ನಾಗಿದೆ. ಅಂದರೆ ನನಗೆ ತಿರುಪತಿಲಿ ಇನ್ನೊಂದು ಏನು ಇಷ್ಟ ಇದೆ ಅಂದರೆ ಇಲ್ಲಿ ಇಲ್ಲಿರೋ ಫೆಸಿಲಿಟೀಸ್ ಎಷ್ಟು ಚೆನ್ನಾಗಿದೆ ಅಂತ ಹೇಳಿದ್ರೆ ನಿಜವಾಗ್ಲೂ ಯಾವ ದೇವಸ್ಥಾನದಲ್ಲೂ ಯಾವ ಕಡೆನೂ ಮಾಡಿಲ್ಲ ಅನಿಸುತ್ತೆ. ಇಷ್ಟೊಂದು ಫೆಸಿಲಿಟೀಸ್ ಹಾಗೆ ಕ್ಲೀನ್ನೆಸ್ ಆಗಿರ್ಬೋದು, ತುಂಬ ತುಂಬ ಚೆನ್ನಾಗಿದೆ. ಸೊ ತುಂಬ ಖುಷಿ ಆಯಿತು ನನಗಂತೂ ಕೂಡ. ಇಲ್ಲಿ ಹಾಗೆ ತುಂಬ ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ಸ್ ಇದೆ. ಹಾಗೆ ಇಲ್ಲಿ ಇಲ್ಲಿ ಬಂದರೆ ಗೊತ್ತಾಗುತ್ತೆ ನಮಗೆ ಎಷ್ಟು ಫ್ಯೂಚರ್ಸ್ ಯಾವ ರೀತಿ ಎಲ್ಲ I mean update ಆಗಿದ್ದಾರೆ, ಯಾವ ರೀತಿ ಎಲ್ಲ ಇದೆ ಇಲ್ಲಿ ಅಂತ ಹೇಳ್ಬಿಟ್ಟು ಒಂದೊಂದು ಹೆಜ್ಜೆಲ್ಲೂ ಗೊತ್ತಾಗುತ್ತೆ. ಹಾಗೆಯೇ ಈಗ ನೋಡ್ತಾ ಇರ್ಬೋದು, ಇವಾಗ ಹೋಗ್ತಾ ಇದ್ದೀವಿ ಮೇಲಿಂದ. ಈಗ ಹೋಗ್ತಾ ವ್ಯೂ ನೋಡೋದಕ್ಕೂ ಕೆಳಗಡೆ ಇನ್ನೂ ತುಂಬ ಚೆನ್ನಾಗಿದೆ. ಸೊ ಟೋಟಲಿ ನನಗಂತೂ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಇಷ್ಟು ದಿನ ಕಾದು ಬಂದು ನೋಡ್ತಾ ಇರೋದಕ್ಕಂತೂ ತುಂಬ ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡ್ತಾ ಇದ್ದೀನಿ. ನನಗಂತೂ ತುಂಬ ಖುಷಿ ಆಯಿತು. ಹಾಗೆಯೇ ಇನ್ನೂ ಯಾರಾದರೂ ತಿರುಪತಿಗೆ ಬಂದಿಲ್ಲ, ಬರೋ ಪ್ಲ್ಯಾನಲ್ಲಿ ಇದ್ದರೆ ಖಂಡಿತ ಬನ್ನಿ ಬೇಗನೆ, ಯಾಕಂದರೆ ತುಂಬ ಅಂದರೆ ತುಂಬ ಚೆನ್ನಾಗಿದೆ ನೋಡೋದಕ್ಕೆ ಇಲ್ಲೆಲ್ಲನೂ ಕೂಡ. ಹಾಗೆಯೇ ತಿರುಪತಿಗೆ ಫಸ್ಟ್ ಟೈಮ್ ಬರ್ತಿರೋರು ಕೂಡ ನಾನು ಕೆಲವೊಂದು ಟಿಪ್ಸ್ ಕೊಡ್ತೀನಿ ಈ ವಿಡಿಯೋ ಆಗಿ ನೆಕ್ಸ್ಟ್ ವಿಡಿಯೋದಲ್ಲಿ. ಖಂಡಿತ ನೀವು ನೋಡಿ, ನಿಮಗೂ ಯೂಸ್ ಆಗುತ್ತೆ. ಮಿಸ್ ಮಾಡ್ದಂತೆಯೇ ವ್ಲಾಗ್ಸ್ನ ಎಂಡ್ ತನಕ ನೋಡಿ. ಇಲ್ಲಿ ನಿಜವಾಗ್ಲೂ ಗೊತ್ತಿಲ್ಲದಂತೆಯೇ ನಾವು ಒಬ್ಬೊಬ್ಬರೇ ಬರೋದಕ್ಕಂತೂ ಆಗೋದಿಲ್ಲ. ಬೇರೆ ಎಲ್ಲ ಟೆಂಪಲ್ಗೆ ಹೋಗ್ತೀವಿ ನೋಡಿ ನಾರ್ಮಲಾಗಿ, ಆ ರೀತಿ ಈ ಟೆಂಪಲ್ ಖಂಡಿತ ಬರೋದಕ್ಕಾಗಲ್ಲ. ಯಾರಾದರೂ ಗೈಡೆನ್ಸ್ ಇದ್ಕೊಂಡೇ ನಾವು ಬರಬೇಕು, ಇಲ್ಲ ಗೊತ್ತಿರೋ ಜೊತೇಲಿ ಬರಬೇಕು, ಇಲ್ಲ ಎಲ್ಲ ತಿಳ್ಕೊಂಡು ಬರಬೇಕಷ್ಟೇ. ಬಿಟ್ಟರೆ ನಿಜವಾಗ್ಲೂ ಈಗ ಬೇರೆ ಯಾವುದೇ ಟೆಂಪಲ್ಗೆ ಹೋದ್ರೂ ನಮ್ಗೆ ಯಾರೂ ಬೇಕಾಗಿಲ್ಲ ಜೊತೆಗೆ, ಅಲ್ಲಿ ಏನೇ ಕೇಳಿದ್ರು ಹೇಳ್ತಾರೆ, ಬರ್ಬೋದು. ಬಟ್ ಇಲ್ಲಿ ಎಲ್ಲ ತಮಿಳ್ ಮಾತಾಡೋತಾರೆ, ಹಾಗೆ ಗೊತ್ತಾಗೋದಿಲ್ಲ. ತಿರುಪತಿಯಲ್ಲಿ ಒಳಗಡೆ ಈಗ ನಾನು ತೋರಿಸ್ತೀನಿ ನಿಮಗೆ ಹೋಗ್ತಾ ಹೋಗ್ತಾ ಎಷ್ಟು ದೊಡ್ಡ ದೇವಸ್ಥಾನ ಅಂದರೆ ಅಲ್ಲಿ ಯಾವ ಕಡೆಯಿಂದ ಹೋಗಿ ಯಾವ ಕಡೆಯಿಂದ ಬರಬೇಕು ಅನ್ನೋದೇ ಗೊತ್ತಾಗಲ್ಲ. I mean first time ಬಂದಿರೋರಿಗೆ ತುಂಬ ಕನ್ಫ್ಯೂಸ್ ಆಗುತ್ತೆ. ಒಂದು ಸಲ ಎಕ್ಸ್ಪೀರಿಯನ್ಸ್ ಆಗಬೇಕು. ಇಲ್ಲೆಲ್ಲ ಬೇಗ ದರ್ಶನ ಆಗಬೇಕಂದ್ರೆ ಪ್ರತಿಯೊಂದು ವಿಷಯದಲ್ಲೂ ಅಷ್ಟೇ. ನಾನು ಆಗಲೇ ಹೇಳ್ದಾಗೆ ನೀವು ಬೇಗ ದರ್ಶನ ಆಗಬೇಕು, ಕರೆಕ್ಟ್ ಟೈಮಿಗೆ ದರ್ಶನ ಆಗ್ಬೇಕಂತ ಹೇಳಿದ್ರೆ ರೈಲ್ವೆ ಸ್ಟೇಷನ್ ಪಕ್ಕದಲ್ಲೇ ಟಿಕೆಟ್ ಕೊಡ್ತಾರೆ. ಸೊ ಅಲ್ಲೇ ಹೋಗಿ ನೀವು ಟಿಕೆಟ್ ತೊಗೊಬಿಡ್ಬೇಕು ದರ್ಶನಕ್ಕೆ. ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಬೋದು ತ್ರೀ ಹಂಡ್ರೆಡ್ ಕೊಟ್ಟು. ಬಟ್ ಇದು ಫ್ರೀ. ಈಗ ನಾವು ದರ್ಶನ ಅಲ್ಲಿ ನಾನು ವೀಡಿಯೋ ಮಾಡೋದಕ್ಕೆ ಆಗಲಿಲ್ಲ ನಾನು, ಸೊ ಅದು ಫ್ರೀ ಅದು.
ಅಲ್ಲಿ ಬಂದು ನೀವು ಟಿಕೆಟ್ ತೊಗೊಂಡ್ರೆ ಟೈಮಿಂಗ್ಸ್ ಕೊಡ್ತಾರೆ. ಅಲ್ಲಿಂದ ನಾವು ಮತ್ತೆ ಮೇಲ್ಗಡೆ ಬಂದು, ಸೊ ನಾನೀಗ ಕ್ಯೂ ತೋರಿಸಿದ್ನಲ್ಲ, ಅದು ರೂಮ್ಗೆ ತೊಗೊಂಡಿದ್ದು. ಆಧಾರ್ ಕಾರ್ಡ್ ತೊಗೊಂಡೋಗ್ಬೇಕು. ಒಬ್ಬ ಒಬ್ಬರು ಆಧಾರ್ ಕಾರ್ಡ್ಗೆ ಒಂದೇ ರೂಮ್ ಕೊಡೋವಂಥದ್ದು. ಸೊ ನಾನು ನಮ್ಮ ಅಂಕಲ್ ಇಬ್ಬರು ಹೋಗಿದ್ವಿ. ಸೊ ಆಧಾರ್ ಕಾರ್ಡ್ ತೊಗೊಂಡು ಅಲ್ಲಿ ಟೂ ಅವರ್ಸ್ ವೆಯ್ಟ್ ಮಾಡಬೇಕು ಅವರು. ಆವಾಗ ನಮ್ಮ ಫೋನ್ಗೆ ಮೆಸೇಜ್ ಬರುತ್ತೆ, ಅದನ್ನು ನಾವು ಅಲ್ಲಿ ಹೋಗಿ ಯಾವ ರೂಮ್ ನಂಬರು ಯಾವ ಕಡೆ ಯಾವ ಅಲ್ಲಿ ಅಂತ ನೋಡಿಕೊಂಡು ಅಲ್ಲಿ ನಮ್ಮದು ರೂಮ್ ನೇಮ್ ಇರುತ್ತಲ್ಲ, ಅಲ್ಲಿ ಸ್ಕ್ಯಾನರ್ ಇರುತ್ತೆ. ಸೊ ಸ್ಕ್ಯಾನ್ ಮಾಡಿಕೊಂಡು ಲೊಕೇಶನ್ ಇರುತ್ತೆ ಸ್ಕ್ಯಾನರಲ್ಲಿ. ಸೊ ಲೊಕೇಶನ್ ಹುಡಿಕೊಂಡು ನಾವು ಇಲ್ಲಿಗೆ ಬರಬೇಕು. ಸೊ ಇಲ್ಲಿಗೆ ಬಂದು ನಾವು ರೂಮ್ ಬುಕ್ ಮಾಡಿದ್ದು ಟೂ ಅವರ್ಸ್ ವೆಯ್ಟ್ ಮಾಡಬೇಕು ರೂಮ್ ಬುಕ್ ಮಾಡೋದಕ್ಕೆ. ಇದು ತುಂಬ ಅಂದರೆ ತುಂಬ ಕಮ್ಮಿ ಪ್ರೈಸು ರೂಮ್ ಅಂತ ಹೇಳ್ತೀನಿ. ಎಷ್ಟು ಕಮ್ಮಿ ಅಂದರೆ ನೀವೇ ಆಶ್ಚರ್ಯ ಆಗ್ತೀರಾ. ಸೊ ನೆಕ್ಸ್ಟ್ ವೀಡಿಯೋದಲ್ಲೇ ಹೇಳ್ತೀನಿ. ಸೊ ಕೀಪ್ ವೆಯ್ಟಿಂಗ್ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಬಂದು ರೂಮಲ್ಲೆಲ್ಲ ರೆಸ್ಟ್ ಮಾಡಿ, ಸೊ ಅವರು ಕೂಡ ಸ್ಟೆಪ್ಸ್ ಎಲ್ಲ ಹತ್ಕೊಂಡು ಬಂದರು. ಸ್ವಲ್ಪ ಫುಲ್ ಟಯರ್ಡ್ ಆಗಿಬಿಟ್ಟಿದ್ರು, ಸ್ವಲ್ಪ ಅಲ್ಲ ತುಂಬಾ ಟಯರ್ಡ್ ಆಗಿದ್ರು ಪಾಪ. ಎಲ್ಲ ಬಂದು ರೆಸ್ಟ್ ಮಾಡಿ ಈವ್ನಿಂಗ್ ತನಕ ಫುಲ್ ನಿದ್ದೆ ಮಾಡಿಬಿಟ್ವಿ. ಯಾಕಂದರೆ ನಿದ್ದೆನೇ ಇಲ್ಲ. ತ್ರೀ ಮೂರು ಮುಕ್ಕಾಲ್ಗೆಲ್ಲ ಬಂದುಬಿಡ್ತಲ್ವ ಟ್ರೈನು. ಸೊ ಮೂರು ಮುಕ್ಕಾಲಿಂದ ನಾವು ಮಧ್ಯಾಹ್ನ ತನಕ ಯಾರೂ ನಿದ್ದೆ ಮಾಡಿಲ್ಲ. ಸೊ ಫುಲ್ ಈವ್ನಿಂಗ್ ತನಕ ನಿದ್ದೆ ಮಾಡಿಕೊಂಡು ಸೊ ಆರಾಮಾಗಿ ಹೋಗಿ ಆರಾಮಾಗಿ ನಿಧಾನಕ್ಕೆ ದರ್ಶನ ಮಾಡಿ ನಿಧಾನಕ್ಕೆಲ್ಲ ನೋಡಿಕೊಂಡು ತುಂಬ ಚೆನ್ನಾಗಿ ಬಂದ್ವಿ ಅಂತ ಹೇಳ್ಬೋದು. ಬೇಗ ಹೋಗಿ ಬೇಗನೂ ಬಂದ್ಬಿಡ್ಬೋದು. ನಾವು ಫೋರ್ ಡೇಸ್ ನಾವು ಆರಾಮ್ಸೆ ಬಂದ್ವಿ ಅಂತ ಹೇಳ್ಬೋದು. ಸೊ ಇವಾಗ ಮತ್ತೆ ಈವ್ನಿಂಗ್ ಎದ್ದು ಎಲ್ಲ ಫ್ರೆಶ್ ಅಪ್ ಆಗಿ ಇವಾಗ ಟೆಂಪಲ್ ಕಡೆಗೆ ಹೋಗ್ತಾ ಇದ್ದೀವಿ. I mean ಒಂದು ರೌಂಡ್ಸ್ ಹೋಗೋಣ ಅಂತ ಹೇಳ್ಬಿಟ್ಟು. ಹಾಗೆ ಇನ್ನೊಂದು ಏನು ವಿಶೇಷ ಅಂತ ಹೇಳಿದ್ರೆ, ಸೊ ನಾವು ತಿರುಪತಿ ದರ್ಶನ ಮಾಡೋದಕ್ಕೂ ಮುಂಚೆನೇ ನಾವಿಲ್ಲಿ ವರಾಹಸ್ವಾಮಿ ದರ್ಶನ ಮಾಡಬೇಕಂತೆ. ಸೊ ಅದಕ್ಕೇ ನಾವು ಇವತ್ತು ಬರ್ತಿರೋದು. ನಮಗೆ ನಾಳೆ ಬೆಳಿಗ್ಗೆ, ನಮಗೆ ಮಂಗಳವಾರ ಬೆಳಿಗ್ಗೆ, ನಾವು ಸೋಮವಾರ ಬೆಳಿಗ್ಗೆ ನಾವು ಟ್ರೈನ್ ಇಳಿದು ನಾವು ಟಿಕೆಟ್ ತೊಗೊಂಡಿದ್ದಕ್ಕೆ ನಮಗೆ ಮಂಗಳವಾರ ಬೆಳಿಗ್ಗೆ ಮೂರು ಗಂಟೆಗೆ ದರ್ಶನಕ್ಕೆ ಟೈಮಿಂಗ್ಸ್ ಟಿಕೆಟ್ ಕೊಟ್ಟಿದ್ದಾರೆ. ಸೊ ಅದಕ್ಕೆ ನಾವು ಮಂಗ್ ಸೋಮವಾರ ಸಂಜೆನೇ ನಾವು ವರಾಹಸ್ವಾಮಿ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಹೌದು, ತಿರುಪತಿಗೂ ಮುಂಚೆ ಅದು ವರಾಹಸ್ವಾಮಿ ದರ್ಶನ ಮಾಡಿದ್ರೆ ಅಂತೆ ನಿಮಗೆ ಪೂರ್ತಿ ಫಲ ಸಿಗುವಂಥದ್ದು. ಯಾಕಂದರೆ ವರಾಹಸ್ವಾಮಿನೇ ತಿರುಪತಿಗೆ ಇಲ್ಲಿ ಜಾಗ ಕೊಟ್ಟಿರೋದಂತೆ. ಸೊ ಅದರಿಂದ ತಿರುಪತಿ ಮಾತು ಕೊಟ್ಟಿದ್ದಾರಂತೆ, ನಿನ್ನ ದರ್ಶನ ಮಾಡಿ ಬಂದರೆ ಬಂದು ನನ್ನ ದರ್ಶನ ಮಾಡಿದ್ರೆ ನಾನು ಅವ್ರಿಗೆ ಪೂರ್ತಿ ಫಲ ಕೊಡ್ತೀನಿ ಅಂತ ಹೇಳ್ಬಿಟ್ಟು. ಸೊ ಅದರಿಂದ ನೀವು ವರಾಹಸ್ವಾಮಿ ದರ್ಶನ ಮಾಡಿ. ಸೊ ಇದು ನಮಗೂ ಗೊತ್ತಿರಲಿಲ್ಲ. ಸೊ ನಮ್ಮ ಆಂಟಿ ನಮ್ಮ ಅಂಕಲ್ ಅವರೆಲ್ಲ ಹೇಳಿದ್ರು. ಸೊ ಅದರಿಂದ ಗೊತ್ತಾಯಿತು. ಸೊ ನಾನು ಅಲ್ಲೇ ವರಾಹಸ್ವಾಮಿ ದೇರ್ ದೇವಸ್ಥಾನ ಇದ್ರೆ ಯಾರನ್ನು ಕೇಳಿದ್ರಾರು ಹೇಳ್ತಾರೆ. ಯಾಕಂದ್ರೆ ಫುಲ್ಲು ಲೊಕೇಶನ್ ನಾನು ವೀಡಿಯೋದಲ್ಲಿ ತೋರ್ಸೋದಕ್ಕೂ ಆಗಲ್ಲ ಅಲ್ವಾ, ನಿಮಗೂ ಗೊತ್ತಾಗಲ್ಲ. ಪ್ಲೇಸ್ ನೋಡ್ದಂತೆ ಜಸ್ಟ್ ಹಿಂಗೆ ವೀಡಿಯೋ ನೋಡ್ಬಿಟ್ಟು ಹಿಂಗೆ ಹೋಗಿ ಅಂತ ಹೇಳಿದ್ರೆ ಅಲ್ಲಿ ಯಾರೇ ಕೇಳಿದ್ರು ಹೇಳ್ತಾರೆ ವರಾಹಸ್ವಾಮಿ ದೇವಸ್ಥಾನ ಎಲ್ಲಿ ಅಂತ ಹೇಳಿದ್ರೆ. ಸೊ ನೀವು ಅಲ್ಲಿ ಹೋಗಿ ದರ್ಶನ ಮಾಡ್ಕೊಳ್ಳಿ, ಆಮೇಲೆ ನೀವು ತಿರುಪತಿ ದರ್ಶನ ಮಾಡಿ ಅಂತ ಹೇಳ್ತೀನಿ. I mean Tirupati means ಅಲ್ಲಿ ವೆಂಕಟೇಶ್ವರ ಸ್ವಾಮಿ ದೇವ್ರನ್ನ ಅವಾಗ ಆಮೇಲೆ ನೋಡಿ ಅಂತ. ಸೊ ಹಾಗೇನೆ ಈಗ ಬಂದ್ವಿ ಇಲ್ಲಿ ವರಾಹಸ್ವಾಮಿ ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಇದೇ ವರಾಹಸ್ವಾಮಿ ಟೆಂಪಲ್ಲು. ಬಟ್ ತುಂಬ ಅಂದರೆ ತುಂಬ ರಶ್ ಇದ್ರು. ಇನ್ಫ್ಲೂಯೆನ್ಸ್ ಮೇಲೆ ಅಲ್ಲಿ ತುಂಬ ಜನನ ಡೈರೆಕ್ಟಾಗೆ ಬಿಡ್ತಾಯಿದ್ರು. ಸೊ ನಾವಲ್ಲಿ ನಿಂತ್ಕೊಂಡು ಸರ್ಕಸ್ ಮಾಡಿದ್ವಿ ಅವ್ರ ಜೊತೆ, ಸುಮ್ಮನೆ ಮೆಲ್ಲಗೆ ಹೊಂಟೋಗ್ಬಿಡೋಣ ಅಂತ. ಬಟ್ ಬಿಡಲಿಲ್ಲ, ಅಲ್ಲೆಲ್ಲ ತುಂಬ ರ್ಯಾಶ್ ಅವರು. ಸೊ ಅದರಿಂದ it's okay ಅಂತ ಹೇಳ್ಬಿಟ್ಟು ತುಂಬ ರಶ್ ಇತ್ತಲ್ಲ, ಓಕೆ ಊಟನಾದರೂ ಮಾಡ್ಕೊಂಡು ಬರೋಣ, ಆಮೇಲೆ ಆದರೂ ಬಂದು ದರ್ಶನ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಇವಾಗ ಊಟಕ್ಕೆ ಬಂದ್ವಿ. ಸೊ ಊಟ ಮಾತ್ರ ನಿಜವಾಗ್ಲೂ ಮೂರೊತ್ತು ತುಂಬ ಚೆನ್ನಾಗಿ ಕೊಡ್ತಾರೆ. ಸೊ ನೆಕ್ಸ್ಟ್ ನಮ್ಮದು ಏನಾಯಿತು, ಹೆಂಗೆ ದರ್ಶನ ಆಯಿತು, ಇನ್ನೂ ಏನೇನು ಡೀಟೇಲ್ಸ್ ನನ್ನ ಕೈಲಿ ಕೊಡ್ಬೋದು ಅದೆಲ್ಲ ಖಂಡಿತ ನೆಕ್ಸ್ಟ್ ವೀಡಿಯೋದಲ್ಲಿ ಶೇರ್ ಮಾಡ್ಕೋತೀನಿ. ಸೊ ಇವತ್ತಲ್ಲಿ ನಾನು ಇವತ್ತಿನ ವೀಡಿಯೋದಲ್ಲಿ ನಾನು ಹೇಳಿ ಸ್ವಲ್ಪನಾದರೂ ನಿಮ್ಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.